ಹಿರಿಯ ರಾಜಕಾರಣಿಯಾಗಿ ಒಂದು ಗುತ್ತಿಗೆದಾರನ ಜೊತೆ ಈ ರೀತಿ ನಡೆದುಕೊಳ್ತಾರೆ ಅನ್ನೋದಾದ್ರೆ ಎಷ್ಟು ಮಟ್ಟಿಗೆ ಸರಿ ಅಂತೀರಾ?
ಸಾಕ್ಷಿ ಸಮೇತ ಇವತ್ತು ಧ್ವನಿ ಸುರುಳಿ ಬಂದಿರೋಂಥದ್ದು ನೋವು ನಮಗೆಲ್ಲ ಕಾಡ್ತಾ ಇದೆ.
ಕಾಂಗ್ರೆಸ್ನ ಷಡ್ಯಂತ್ರ ಅಂತ ಆರೋಪ ಮಾಡ್ತಾರೆ ಬಂಧನಕ್ಕೂ ಮುಂಚೆ.
ಎಲ್ಲದಕ್ಕೂ ಕಾಂಗ್ರೆಸ್ ಷಡ್ಯಂತ್ರ. ಯಾರು ನಾವ್ಯಾರ ಕಾಂಗ್ರೆಸ್ ಅವ್ರು ಮಾತಾಡು ಅಂತ ಹೇಳಿದ್ರ? ಸಂಬಂಧ ಇಲ್ಲ.
DCM DK Shivakumar ಮತ್ತು ಸುರೇಶ್ ಅವರ ಮೇಲೆ ಆರೋಪ ಮಾಡ್ತಿರುವಂತದ್ದು.
ಏನ್ DK Shivakumar ಸಾಹೇಬರು ಅಮೆರಿಕದಲ್ಲಿದ್ದಾರೆ. ಇದನ್ನು ಮುಖ್ಯಮಂತ್ರಿ ಮುಂದೆ ಕಠಿಣವಾದ ಕ್ರಮ ತೆಗೆದುಕೋಬೇಕು ಅಂತ ಹೇಳಿದ್ದೇವೆ, ದೂರು ಕೊಟ್ಟಿದ್ದೇವೆ. ಮುಂದಿನ ನಡೆ ನಮ್ಮ DK Shivakumar ಸಾಹೇಬ್ರ ಅಧ್ಯಕ್ಷರು ಬಂದಾದ್ಮೇಲೆ ಆಗುತ್ತೆ ಅಂತ ತಿಳ್ಕೊತೇನೆ ನಾನು.
ಒಕ್ಕಲಿಗ ಮತ್ತು ದಲಿತರಿಗೆ ಅವಾಚ್ಯ ಪದಗಳ ನಿಂದನೆ ಮಾಡಿರುವ ನಿಟ್ಟಿನಲ್ಲಿ ಇವತ್ತು ಒಕ್ಕಲಿಗ ನಿಯೋಗ ಸಿಎಂ ಅವರನ್ನ ಭೇಟಿ ಮಾಡಿದೆ. ನಮ್ಮ ಜೊತೆ Kunigal ಶಾಸಕರಾದಂತಹ Ranganath ಅವರು ಇದ್ದಾರೆ. ಸರ್, ಇವತ್ತು ಒಕ್ಕಲಿಗರ ಬಗ್ಗೆ, ದಲಿತರ ಬಗ್ಗೆ ಇಷ್ಟು ಕೀಳುಮಟ್ಟದ ಭಾಷೆನ ಬಳಕೆ ಮಾಡೋದು ಒಂದು ಕಡೆ ಆದರೆ, ಇವತ್ತು ಸಿಎಂ ಅವರನ್ನ ಭೇಟಿ ಮಾಡಿದ್ರೆ ಮುಂದೆ ಯಾವ ರೀತಿ ಹೋರಾಟ?
ರೀ, ಈಗ ಒಬ್ಬ ಒಕ್ಕಲಿಗನಾಗಿ ಒಬ್ಬ ಸಮುದಾಯದ ನಮ್ಮ ಹೆಣ್ಣು ಮಕ್ಕಳ ಬಗ್ಗೆ ಈ ರೀತಿ ಅಸಭ್ಯವಾದಂಥ, ಅಸಹ್ಯಕರವಾದಂಥ, ಅಸಂವಿಧಾನಕರವಾದಂಥ ಮಾತುಗಳನ್ನು ಕೇಳಿ ಬಹಳ ನೋವಾಗ್ತಿದೆ. ಈ ರೀತಿ ಒಂದು ಸಂಸ್ಕೃತಿ ನಮ್ಮ ಕರ್ನಾಟಕದಲ್ಲಿ ಯಾವತ್ತೂ ಹಿಂದೆ ನೋಡಿರಲಿಲ್ಲ. ಇದನ್ನ BJP ಪಕ್ಷದಲ್ಲಿ ಇರುವಂಥ ನಾಯಕರಾದಂಥ ಅಶೋಕ್ ಅವರು, CT ರವರು ಮಾತಾಡ್ತಿರೋದು ಸರಿ ಕಾಣಿಸ್ತಾ ಇಲ್ಲ. ಇವತ್ತು ಕುಮಾರಸ್ವಾಮಿ ಅವರು ಇದ್ರ ಬಗ್ಗೆ ರಿಯಾಕ್ಟ್ ಮಾಡ್ತಾ ಇಲ್ಲ. ಇದನ್ನ ಎಲ್ಲ ಬಿಟ್ಟು ರಾಜಕೀಯ ಏತರವಾಗಿ ಮಾತಾಡೋಂಥದ್ದು ಆಗ್ಬೇಕು ಅನ್ನೋದು ನನ್ನ ವಾದ.
ಹಿರಿಯ ರಾಜಕಾರಣಿಯಾಗಿ ಒಂದು ಗುತ್ತಿಗೆದಾರನ ಜೊತೆ ಈ ರೀತಿ ನಡೆದುಕೊಳ್ತಾರೆ ಅನ್ನೋದಾದ್ರೆ ಎಷ್ಟು ಮಟ್ಟಿಗೆ ಸರಿ ಅಂತೀರಾ?
ಅದನ್ನೇ ರೀ, ಇದು ಪ್ರತಿಯೊಂದು ಸಲನೂ ಅಲ್ಲಿ ಇಲ್ಲಿ ಮಾತಾಡ್ತಿದ್ದು ಕೇಳಿದ್ದು. ಆದ್ರೆ ಈಗ ನಿಮಗೆ ಸಾಕ್ಷಿ ಸಮೇತ ಇವತ್ತು ಧ್ವನಿ ಸುರುಳಿ ಬಂದಿರೋಂಥದ್ದು ನೋವು ನಮಗೆಲ್ಲ ಕಾಡ್ತಾ ಇದೆ. ಆ ಕಾರಣಕ್ಕೋಸ್ಕರನೇ ಮುಖ್ಯಮಂತ್ರಿ ಅವ್ರು ಭೇಟಿ ಮಾಡಿ ಕ್ರಮ ಜರುಗಿಸ್ಬೇಕಂತ.
ಕಾಂಗ್ರೆಸ್ನ ಷಡ್ಯಂತ್ರ ಅಂತ ಆರೋಪ ಮಾಡ್ತಾರೆ ಬಂಧನಕ್ಕೂ ಮುಂಚೆ.
ಎಲ್ಲದಕ್ಕೂ ಕಾಂಗ್ರೆಸ್ ಷಡ್ಯಂತ್ರ. ಯಾರು ನಾವ್ಯಾರ ಕಾಂಗ್ರೆಸ್ ಅವ್ರು ಮಾತಾಡು ಅಂತ ಹೇಳಿದ್ರ? ಈ ತರ ಆಡಿಯೋ ರೆಕಾರ್ಡ್ ಮಾಡ್ಕೊಳ್ಳಿ ಅಂತ ಹೇಳಿದ್ರ? ಸೊ ಹಾಗಾಗಿ ನಮ್ದು ಅದಕ್ಕೂ ಸಂಬಂಧ ಇಲ್ಲ.
Sir, DCM DK Shivakumar ಮತ್ತು ಸುರೇಶ್ ಅವರ ಮೇಲೆ ಆರೋಪ ಮಾಡ್ತಿರುವಂಥದ್ದು, ಕುಸುಮಾ ಅವರ ಮೇಲೆ ಆರೋಪ ಮಾಡ್ತಿರುವಂಥದ್ದು ಸರಿ ಅನಿಸುತ್ತಾ ಇದು?
ಏನ್ DK Shivakumar ಸಾಹೇಬರು ಅಮೆರಿಕದಲ್ಲಿದ್ದಾರೆ. DK Suresh ಸಾಹೇಬರು ಇವತ್ತಿನ ದಿನ ಪರಾಭವಗೊಂಡು ಇವತ್ತು ಅವ್ರ ಪಾಡ್ಗವರು ಕೆಲಸಗಳು ಮಾಡ್ತಾ ಇದ್ದಾರೆ. ಇದನ್ನ ಮಾತಾಡಿರೋದು ಬಹಳ ವರ್ಷದ ಹಿಂದೆ ಅಂತ ಅವ್ರು ಹೇಳ್ತಾ ಇದ್ದಾರೆ. ಸೊ ಹಾಗಾಗಿ ಇದಕ್ಕೂ ಅದಕ್ಕೂ ಏನ್ ಸಂಬಂಧ ಕಲ್ಪಿಸ್ತಾರೋ ನನ್ಗಂತೂ ಗೊತ್ತಾಗ್ತಿಲ್ಲ ನನಗೆ.
ಮುಂದೆ ಕಾನೂನು ಹೋರಾಟ ಹೇಗಿರುತ್ತೆ ಸರ್?
ಇದನ್ನು ಮುಖ್ಯಮಂತ್ರಿ ಮುಂದೆ ಕಠಿಣವಾದ ಕ್ರಮ ತೆಗೆದುಕೋಬೇಕು ಅಂತ ಹೇಳಿದ್ದೇವೆ, ದೂರು ಕೊಟ್ಟಿದ್ದೇವೆ. ಮುಂದಿನ ನಡೆ ನಮ್ಮ DK Shivakumar ಸಾಹೇಬ್ರ ಅಧ್ಯಕ್ಷರು ಬಂದಾದ್ಮೇಲೆ ಆಗುತ್ತೆ ಅಂತ ತಿಳ್ಕೊತೇನೆ ನಾನು.
ಇದಿಷ್ಟು Kunigal ಶಾಸಕ Ranganath ಅವರ ಮಾತು. ಏನು ಈ ಮಟ್ಟ ಪದ ಬಳಕೆ ಮಾಡಿರೋದು ಸರಿಯಲ್ಲ ಅನ್ನೋ ಮಾತನ್ನ ಹೇಳ್ತಾ ಇರುವಂಥದ್ದು. ಕ್ಯಾಮರಾ ಪರ್ಸನ್ ಪವನ್ ಜೊತೆ Durgesh Naik, guarantee news, Bengaluru.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.